ಇನ್ನು ಐದು ಗಂಟೆಯ ಮೂರನೇ ಸುದ್ದಿ, bbmp ಮತ್ತೊಂದು ಮಹಾ ಹಗರಣ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ, ಬಟ್ ಈಗ ಬೃಹತ್ ಭ್ರಷ್ಟಾಚಾರ ಮಹಾನಗರ ಪಾಲಿಕೆ ಮತ್ತೊಂದು ಮಹಾ ಹಗರಣ. ಪಾಲಿಕೆ ಅಧಿಕಾರಿಗಳಿಂದಲೇ ನಡೀತಾ ಭ್ರಷ್ಟಾಚಾರ. ಇನ್ನು ಅವರೇ ಮಾಡ್ಬೇಕಿನ್ನು ಬೇರೆಯವ್ರು ಬಂದು ಮಾಡ್ಲಿಕ್ಕಾಗುತ್ತಾ? ಅಧಿಕಾರಿಗಳ ಬೇಜವಾಬ್ದಾರಿತನಕ್ಕೆ ಬರೋಬ್ಬರಿ ಇಪ್ಪತ್ತೇಳು ಪಾಯಿಂಟ್ ಐದು ಸೊನ್ನೆ ಕೋಟಿ ನಷ್ಟ. ಇದು ಬಿಬಿಎಂಪಿಯ ಮತ್ತೊಂದು ಬೃಹತ್ ಹಗರಣ. bbmp ನಗರದ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡಬೇಕಿತ್ತು, ಬಟ್ ಬಿಬಿಎಂಪಿಯಲ್ಲಿರುವಂಥ ಅಧಿಕಾರಿಗಳ ಯೋಚನೆ ಹಣ ಹೇಗೆ ಒಡೆಯೋದು ಅನ್ನೋದಷ್ಟೇ. ಹೇಗೆ ಜೇಬಿಗೆ ಹಣ ಇಳಿಸ್ಕೋಬೇಕು, ಹೇಗೆ ಭ್ರಷ್ಟಾಚಾರ ಮಾಡಬೇಕು, ಹೇಗೆ ಲೂಟಿ ಮಾಡಬೇಕು ಅನ್ನೋದನ್ನಷ್ಟೇ ಅವರು ಯೋಚನೆ ಮಾಡ್ತಾರೆ ಅಂತ ಜನರು ಮಾತನಾಡ್ತಾ ಇದ್ದಾರೆ. ನೋಡಿ, ಈಗ ಒಂದು ಪ್ರಕರಣ ಅಥವಾ ಒಂದು ಹಗರಣ ಬಯಲಿಗೆ ಬಂದಿದೆ. ಬರೋಬ್ಬರಿ ಇಪ್ಪತ್ತೇಳು ಪಾಯಿಂಟ್ ಐದು ಸೊನ್ನೆ ಕೋಟಿ ರೂಪಾಯಿ ನಷ್ಟ. ಈ ಹಣ ಯಾರದ್ದು ಅಂತ ಹೇಳಿದ್ರೆ ನಮ್ಮದು, ನಮ್ಮ ತೆರಿಗೆಯ ದುಡ್ಡು ಇದು. ಈ ತೆರಿಗೆಯ ದುಡ್ಡು ಅಭಿವೃದ್ಧಿಗೆ ಕೆಲಸ ಆಗಬೇಕಿತ್ತು, ಅಭಿವೃದ್ಧಿ ಕೆಲಸಗಳಿಗಾಗಬೇಕಿತ್ತು, ಬಟ್ ಗೋಲ್ಮಾಲ್ ಆಗಿದೆ. ಹೇಗೆ ಅಂತ ಹೇಳಿದ್ರೆ ವಿವರಿಸ್ತೀನಿ ಕೇಳಿ. ಅಮೃತ ಮಹೋತ್ಸವ ಯೋಜನೆಯಲ್ಲಿ ದೊಡ್ಡ ಗೋಲ್ಮಾಲ್ ಆಗಿದೆಯಂತೆ. ಬರೋಬ್ಬರಿ ಐನೂರ ಐವತ್ತು ಅಭ್ಯರ್ಥಿಗಳ ಖಾತೆಗೆ ತಲಾ ಐದು ಲಕ್ಷ ರೂಪಾಯಿ ಹಣ ವರ್ಗಾವಣೆಯಾಗಿದೆ. ಏನ್ ತಪ್ಪಿದೆ ಅಂತ ಹೇಳಿದ್ರೆ ನಿಯಮಗಳನ್ನ ಗಾಳಿಗೆ ತೂರಿ, ಬಿಬಿಎಂಪಿಯ ನಿಯಮಗಳನ್ನ ಗಾಳಿಗೆ ತೂರಿ ಈ ಅಮೌಂಟನ್ನ ವರ್ಗಾವಣೆ ಮಾಡಲಾಗಿದೆ. ವರ್ಗಾವಣೆ ಮಾಡಿದ್ದಾರೆ ಅಂತ ಆರೋಪ. ಲಕ್ಷ ಲಕ್ಷ ಹಣ ವರ್ಗಾಯಿಸಿದ್ದಾರೆ ಅಂತ ಸಹಾಯಕ ಆಯುಕ್ತರಾಗಿರುವಂಥ ನಾಗಭೂಷಣ್ ವಿರುದ್ಧ ಗಂಭೀರ ಆರೋಪ ಕೇಳಿಬಂದಿದೆ. ನೀವು ಕೂಡ ಗಮನಿಸ್ತಾ ಇದ್ದೀರಾ. ಇವರ ವಿರುದ್ಧ ಒಂದು ಆರೋಪ ಏನು ಅಂತ ಹೇಳಿದ್ರೆ ಬರೋಬ್ಬರಿ ಇಪ್ಪತ್ತೇಳು ಪಾಯಿಂಟ್ ಐದು ಸೊನ್ನೆ ಕೋಟಿ ರೂಪಾಯಿಯನ್ನ ಲಪಟಾಯಿಸಿದ್ದಾರೆ ಅನ್ನುವ ಆರೋಪ. bbmp ಕಲ್ಯಾಣ ಇಲಾಖೆಯ ಸಹಾಯಕ ಆಯುಕ್ತರಿವರು ನಾಗಭೂಷಣ್ ಅವರು. ಜನರ ಕಲ್ಯಾಣದ ಬಗ್ಗೆ ಯೋಚನೆ ಮಾಡಬೇಕಿತ್ತು, ಬಟ್ ಯೋಚನೆ ಮಾಡ್ತಾ ಇದ್ರೇನಪ್ಪ ಗೊತ್ತಿಲ್ಲ, ಬಟ್ ಒಂದು ಆರೋಪ ಅಂತೂ ಕೇಳಿ ಬಂದಿದೆ. ಇವರ ಬೇಜವಾಬ್ದಾರಿಯಿಂದ ಬರೋಬ್ಬರಿ ಇಪ್ಪತ್ತೇಳು ಪಾಯಿಂಟ್ ಐದು ಸೊನ್ನೆ ಕೋಟಿ ನಷ್ಟ ಆಗಿದೆ ಪಾಲಿಕೆಗೆ. ನೋಡಿ, ಈ ದುಡ್ಡಿನ ಬಗ್ಗೆ ನಾನು ಆಗಲೇ ಮಾತಾಡ್ತಾ ಇದ್ದೆ. ದುಡ್ಡು ಈ ನಾಗಭೂಷಣ್ ಅವರ ಮನೆಯಿಂದ ತಂದಿದ್ದಲ್ಲ.
ಜನರ ತೆರಿಗೆ ಹಣ, ಈ ಹಣವನ್ನ ಅಕ್ರಮವಾಗಿ ವರ್ಗಾವಣೆ ಮಾಡಿದ್ದಾರೆ ಅನ್ನುವ ಆರೋಪ. bbmp ಅಧಿಕಾರಿಗಳ ಜೊತೆ ಕೆಲ ಬ್ರೋಕರ್ಗಳು ಕೂಡ ಭಾಗಿಯಾಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದರಲ್ಲಿ ನಡೆದಿರುವಂತಹ ಹಗರಣ ಎನ್ನಲಾಗ್ತಾ ಇದೆ. ಅಧಿಕಾರ ಹಣದಾಹಕ್ಕೆ ಅರ್ಹ ಅಭ್ಯರ್ಥಿಗಳನ್ನ ಅರ್ಹ ಅಭ್ಯರ್ಥಿಗಳಿದ್ರಲ್ವಾ, ಅವರಿಗೆ ಅನ್ಯಾಯ ಆಗಿದೆ. ಎನ್ ಆರ್ ರಮೇಶ್ ಅವರು ದೂರು ಕೊಟ್ಟಿದ್ದಾರೆ ಈ ಬಗ್ಗೆ. bbmp ಮುಖ್ಯ ಆಯುಕ್ತರಿಗೆ ಎನ್ ಆರ್ ರಮೇಶ್ ಅವರು ದೂರು ಕೊಟ್ಟಿದ್ದಾರೆ. ಕೂಡಲೇ ಈ ಹಗರಣದ ತನಿಖೆ ಆಗಬೇಕು, ವರ್ಗಾವಣೆ ಆಗಿರುವಂಥ ಹಣ ವಸೂಲಿ ಮಾಡಬೇಕು ಅಂತ ಹೇಳಿ ಎನ್ ಆರ್ ರಮೇಶ್ ಅವರು ದೂರನ್ನು ಕೂಡ ಸಲ್ಲಿಕೆ ಮಾಡಿದ್ದಾರೆ.
ಐನೂರ ಪಾಲಿಕೆಯ ಕಲ್ಯಾಣ ಇಲಾಖೆಯಲ್ಲಿ ನಡೆದಿರ್ತಕ್ಕಂಥ ಐನೂರ ಐವತ್ತು ಮನೆಗಳ ಫಲಾನುಭವಿಗಳಿಗೆ ತಲಾ ಐದು ಲಕ್ಷ ರೂಪಾಯಿಯಂತೆ ಇಪ್ಪತ್ತೇಳು ಕೋಟಿ ಐವತ್ತು ಲಕ್ಷ ರೂಪಾಯಿಯಷ್ಟು ಹಣ ಏನು ನಿಯಮಾನುಸಾರ ಬಿಡುಗಡೆ ಆಗ್ಬೇಕಾಗಿತ್ತು. ಆ ನಿಯಮಗಳನ್ನು ಎಲ್ಲ ಗಾಳಿಗೆ ತೂರಿ ಇಚ್ಛಾನುಸಾರ ಸ್ವೇಚ್ಛೆಯಾಗಿ ಇಪ್ಪತ್ತೇಳು ಕೋಟಿ ಐವತ್ತು ಲಕ್ಷ ರೂಪಾಯಿಯಷ್ಟು ಸಾರ್ವಜನಿಕರ ತೆರಿಗೆ ಹಣವನ್ನು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಖಜಾನೆಯಿಂದ ರಾಜೀವ್ ಗಾಂಧಿ ವಸತಿ ನಿಗಮ ನಿಯಮಿತ ಖಾತೆಗೆ ವರ್ಗಾವಣೆ ಮಾಡಿರುವಂತ ಒಂದು ಹಗರಣ ನಡೆದಿರ್ತಕ್ಕಂಥದ್ದು ಪಾಲಿಕೆಯ ಕಲ್ಯಾಣ ಇಲಾಖೆ. ಪಾಲಿಕೆಯ ಕಲ್ಯಾಣ ಇಲಾಖೆಯಿಂದ ಪ್ರತಿ ವರ್ಷ ನಿಗದಿತ ಪ್ರಮಾಣದಲ್ಲಿ ಪರಿಶಿಷ್ಟ ಜಾತಿ ಪಂಗಡದವರಿಗೆ, ಹಿಂದುಳಿದ ವರ್ಗದವರಿಗೆ ಹಾಗೂ ಸಾಮಾನ್ಯ ವರ್ಗದವರಿಗೆ ಅವರ ಆದಾಯದ ಮಿತಿ ಮೂರು ಲಕ್ಷಕ್ಕಿಂತ ಕಡಿಮೆ ಇರ್ತಕ್ಕಂಥ ಬಡ ಕುಟುಂಬಗಳ ಅವರಿಗೆ ನಿವೇಶನ ಇದ್ದು ಮನೆ ನಿರ್ಮಾಣ ಮಾಡ್ಕೊಳಕ್ ಆಗದೆ ಇರ್ತಕ್ಕಂಥ ಬಡವರಿಗೆ ಮನೆಗಳನ್ನ ನಿರ್ಮಾಣ ಮಾಡ್ಕೊಳ್ಳಿಕ್ಕೆ ಅಂತ ಹೇಳಿ ಐದು ಲಕ್ಷ ರೂಪಾಯಿ ಹಣವನ್ನು ಪ್ರೋತ್ಸಾಹಧನವನ್ನಾಗಿ ವಾಪಸ್ ಕೊಡದೇ ಇರೋ ರೀತಿಯಲ್ಲಿ ಅದನ್ನ ಸಹಾಯಧನವಾಗಿ ಕೊಡ್ತಾ ಇರ್ತಕ್ಕಂಥ ನಡ್ಕೊಂಡ್ ಬರ್ತಾ ಇದೆ. ಅದೇ ರೀತಿ ಬೆಂಗಳೂರು ಅಮೃತ ಮಹೋತ್ಸವ ಯೋಜನೆ ಹೆಸರಿನಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮ ನಿಯಮಿತದಲ್ಲಿ ಅರ್ಜಿ ಸಲ್ಲಿಸಿರ್ತಕ್ಕಂಥವರಿಗೆ.